Mudipu ಕಾಯರಗೋಳಿಯ ಶ್ರೀ ದುರ್ಗಾ ಕಾಂಪ್ಲೆಕ್ಸ್ನಲ್ಲಿ ಯತೀಶ್ ಕುಲಾಲ್ ಮರಕತ ಮಾಲಕತ್ವದ ಕಾಮಧೇನು ಟೆಕ್ಸ್ಟೈಲ್ಸ್ ಹೋಲ್ಸೇಲ್ ಅಂಡ್ ರಿಟೇಲ್ ಜೌಳಿ ಮಳಿಗೆ ಭಾನುವಾರ ಶುಭಾರಂಭಗೊಂಡಿತು. ನೂತನ ಮಳಿಗೆಯನ್ನು ಧಾರ್ಮಿಕ ಸಾಮಾಜಿಕ ಮುಂದಾಳು ಟಿಜಿ ರಾಜಾರಾಮ್ ಭಟ್ ಹಾಗೂ ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಶಾಂತ್ ಕಾಚವ ಮುಂತಾದವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭ ರಾಜಾರಾಮ್ ಭಟ್ ಹಾಗೂ ಪ್ರಶಾಂತ್ ಕಾಚವ ಮತ್ತಿತರರು ಶುಭ ಹಾರೈಕೆಯ ಮಾತುಗಳನ್ನಾಡಿದ್ದಾರೆ.
ಸೋಮನಾಥ ದೇವರನ್ನು ದುಂಬುದ್ದಿ ಒಂದು ಮಾಗಣಿದ ದೈವ ಗ್ರಹ ದೈವನು ದುಂಬುದ್ದಿ ಒಂದು ಈ ಮುಡಿಪು ಈ ಪೇಂಟೆಡ್ ಕಾಮಧೇನು ಟೆಕ್ಸ್ಟೈಲ್ಸ್ ಇನಿ ಇಂಜಿನ ಶುರು ಮಲ್ತಾರೆ. ಈ ಕಾಮಧೇನು ಟೆಕ್ಸ್ಟೈಲ್ಸ್ ಭಾರಿ ಬೇಗ ಅಭಿವೃದ್ಧಿದ ಮೇಕ್ ಪೋವಾಡಂದು ಯಾನು ದೇವರ ಪ್ರಾರ್ಥನೆ ಮಲ್ಪ. ಮಲ್ಲ ಸಾಹಸ ಅಲಚೆ ಮಲ್ತಾರೆ, ಮಲ್ಲ ಸಾಹಸ ಯೋಚನೆ ಮಲ್ತಾರೆ. ಸುಮಾರು ವರ್ಷ ಈ ಟೆಕ್ಸ್ಟೈಲ್ ಬಿಸ್ನೆಸ್ ಫೀಲ್ಡ್ ಇತ್ತದು. ಟೆಕ್ಸ್ಟೈಲ್ ಬಿಸ್ನೆಸ್ದ ಉಲಾಯಿ ಪಿದೈ ಗುಟ್ಟುನು ಪೂರ ತೆರಿಯೊಂದು ಮುಡಿಪದ ಪೇಂಟೆಡ್ ಟೆಕ್ಸ್ಟೈಲ್ಸ್ ಓಪನ್ ಮಲ್ತನ ಭವಿಷ್ಯವನ್ನು ಯೋಚನೆ ಮಲ್ತದ್ದು ನಿಕುಲು ಎಂಚಿನ ಇನಿ ಈ ಜವಳಿದ ಬೇರೆ ಶುರು ಮಲ್ತಾರೆ. ಈ ಜವಳಿದ ಬೇರೆ ಜನಾನುರಾಗಿ ಆದ ಜನಗಳಿಗೆ ಮಾತೆಲ್ಲ ಬೋಡಾಯನ ಒಂಜಿ ಮಳಿಗೆ ಅದು ಮೂಡುದು ಬರಡಂದು ಯಾನು ದೇವರ ಪ್ರಾರ್ಥನೆ ಮಲ್ಪ. ಬೇರೆ ಶುರು ಮಲ್ಪುನಾಯೇ ಬೇರೆ ಮಲ್ಪುನಾಗ ಮಾತೆರೆಲ್ಲ ಅಂದು ಮಲ್ತೊಂದು ಆಯೆ ವಾ ಜಾತಿ ಆಯೆ ವಾ ಪಾರ್ಟಿ ಆಯೆ ಮಲ್ಲಯೆ ಪಾಪದೆ ಒವ್ವೇ ಭೇದ ಭಾವ ದೀವಂದೆ ಮಾತೆರೆಲ್ಲ ಎನ್ನ ಕಸ್ಟಮರನ್ನು ಯೋಚನೆ ಮಲ್ತೊಂದು ಬೇಲೆ ಮಲ್ಪ ಸಾಧ್ಯ ಅಣ್ಣನಾಂಡ ಆ ಬಿಸ್ನೆಸ್ ಯಶಸ್ವಿ ಆಪಿನೆಟ್ ಒವ್ವೆ ಸಂಶಯ ಇಜ್ಜಿ. ಅಂಚ ಇನಿ ಯೋಚನೆ ಮಲ್ತನ ಆರಂಭ ಮಲ್ತನ ಕಾಮಧೇನು ಟೆಕ್ಸ್ಟೈಲ್ ಇಂದು ಅಭಿವೃದ್ಧಿದ ಮೇಕ್ ಪೋವಾಡು. ನಿಕ್ಲು ಯೋಚನೆ ಮಲ್ತನಂತ ಈ ಟೆಕ್ಸ್ಟೈಲ್ ಬಿಸ್ನೆಸ್ ನನ ನನ ರಡ್ಡ್ ರೂಮು ಅರುಣೆ ಕಟ್ಟದ ಕೊರ್ಪುನಾಡೆ ಮುಟ್ಟಾವಾಡು, ಯಾವುಜಿಗೆ ಈ ಜಾಗೆ ಯಾವುಜಿಗೆ ನಿರ್ಮಾಣ ಆವಡು, ಎಡ್ಡೆ ಆವಡು, ಬೇರೆ ಎಡ್ಡೆ ಆವಡು.
ಎಡ್ಡೆ ಸಂದರ್ಭ ಇತ್ಪೊರ್ತುಗೆ ದೀಪ ಮಾತ ಪೊತ್ತಾದು ಶುಭ ಗಳಿಗೆ ನಮ್ಮ ಮುಹೂರ್ತ ಮಲ್ದ. ಈ ಮುಹೂರ್ತ ಅವು ಸುಮುಹೂರ್ತ ಅವಾಡು. ತಪ್ಪು ಒಪ್ಪು ಜಾಗೆ ನಾನೊಂಜಿ ಕೂಡ ಒಂಜಿ ಎಂಚಿನ ಎತ್ತಿನಲ್ಲ ಪೂರ ಸುಮುಹೂರ್ತ ಆದುಪ್ಪಾಡು. ಮುಡಿಪುಗೆ ಸೀಮಿತ ಆದಿತ್ತನು ಪೂರ ಬೇರೆಲ್ಲ ಮುಡಿಪುದ ಪೇಟದ ಒಲಯಿಂದ ಇತ್ತನು. ಇನ್ನು ಪೇಟೆ ಬಿಡ್ದು ಬಾರಿ ಈ ಮೇಕ್ ಬತ್ತ ನಮ್ಮನ ಸೂರ್ಯ ಇನ್ಫಾಟೆಕ್ ಬೊಕ್ಕ ಇಂಚೆ ಮಲ್ಲ ಮಲ್ಲ ಮಲಿಗೆಲಿ ಈ ಮೇಕ್ ಬತ್ತಾನೆ. ಅಂಚ ಅದು ಪುನಗ ಇನ್ನು ಯೋಗೇಶ್ ಬಾರಿ ಒಂಜಿ ಎಡ್ಡೆ ಹುಡುಗೆ ಎಂಕ್ ಮರಡಿ ಫೋನ್ ಮಲ್ತು ಪಂಡ ಅಣ್ಣ ಇಂಚೆ ಇಂಚ ಒಂಜಿ ಮಲಿಗೆ ಓಪನ್ ಮಲ್ತೊಂದುಲ್ಲ ಅಂದ್ ತೊಂದರೆ ಅಜ್ಜಿ ಇಂಕ್ ಬರು ಬತ್ತು ಪನೋಡೊಂದಲ್ಲ ಅಜ್ಜಿ ಇಂಕ್ ಕಾಕ ತಿಕ್ಕಂಡು ಯಾರು ಏಪ ಪೊಪ್ಪನಕ್ಲೆಗೆ ಎಡ್ಡೆ ಗುಣ ಉಪ್ಪುಂಡ ಜೋಕ್ಲೆಗೆ ಅತೇ ಎಡ್ಡೆ ಗುಣ ಪೊಪ್ಪ ಅಮ್ಮಗೆ ಎತ್ತೆ ಎಡ್ಡೆ ಗುಣ ಉಪ್ಪುಂಡ ಅವು ಜೋಕ್ಲೆಡ ಉಪ್ಪುಂಡು. ಇನಿ ಯೋಗೇಶ್ನ ಪೊಪ್ಪ ಬಾರಿ ಎಂಗ್ಲ ಆತ್ಮೀಯರು ಬಂಧು ಎನ್ನ ಅರ್ನ ಆಶೀರ್ವಾದ ಪ್ರಥಮ, ಅರ್ನಲ ಅಮ್ಮನಲ ಪಪ್ಪ ಅಮ್ಮನ ಆಶೀರ್ವಾದದೊಟ್ಟಿಗೆ ನಮ್ಮ ಊರ್ದಕ್ಲೇನು ಕೂಡ ಇನಿ ರಾಜಾರಾಮ್ ಭಟ್ರೇನು ಕೂಡ ದೊರರಿ ಎಂಕ್ಲೇನು ಮಾತ ಲೆತ್ತದು ಊರ್ದಕ್ಲೇನು ಲೆಪ್ಪಡಾದು ಬಾರಿ ಎಡ್ಡೆ ಒಂಜಿ ಕಾರ್ಯಕ್ರಮ. ಇನಿ ಪಾಡಿಪೆಟ್ಟಿಗೆ ಮಲ್ಲಿಗೆಡು ಲಾಭ ತಿಕ್ಕುಣ ತಿಕ್ಕುಜ ಪನ್ಪುನ ಜಿಜ್ಞಾಸೆ ಬರ್ರೆ ಬಲ್ಲಿ ಒಂಜಿ ವರ್ಷ ಐಟು ಹೋರಾಟ ಮಲ್ತದೆ ಬಾರಿ 10 ಜನ ಹೋರಾಟ ಮಲ್ತದೆ ಮಿತ್ತು ಬತ್ತಿನಕಲ್ಲು. ಇನಿ ಬೇರೆ ಕಮ್ಮಿಂಡು ಬಂಡದ ಅಡೆಗೆ ಮನಸ್ಸನ್ನು ಡೈವರ್ಟ್ ಮಲ್ಪುನ ಬಡ್ಸಿ ಕ್ವಾಲಿಟಿ ಬಕ್ಕ ಕ್ವಾಂಟಿಟಿ ಈ ರೆಡ್ಲ ಒಟ್ಟಿಗೆ ಇದ್ದಿದ್ದು ಸ್ಪರ್ಧಾತ್ಮಕ ಯುಗಟ್ ನಮ್ಮ ಮಾತು ಎಡ್ಡೆ ರೀತಿಲಿ ಬೇರೆ ಮಲ್ಪೋಡು ಮಲ್ಲ ಲಾಭದಂಶ ತೂವಂದೆ ನಷ್ಟ ಆವಂದ ಲೆಕ್ಕ ಜನಕ್ಲೆಗ್ ಗ್ರಾಹಕರಿಗೆ ತೊಂದರೆ ಆವಂದ ಲೆಕ್ಕ ಗ್ರಾಹಕರೇನು ಪ್ರೀತಿ ಮಲ್ಪುನ ಮಲ್ಲ ಗುಣ. ಇನ್ನು ವ್ಯಾಪಾರ ಮಲ್ಪುನ ಬಂದಾಗ ಗ್ರಾಹಕರೆಲ್ಲ ನಮ್ಮಲ್ಲ ಒಂಜಿ ಮೆಗ್ಗಿ ಬಲ ಲೆಕ್ಕ ಮೆಗ್ದಿ ಬಲ ಲೆಕ್ಕ ಈ ರೀತಿ ಒಡನಾಟೋಡು ಇತ್ತಂದಂಡ ಇನ್ನು ಏರ್ಲ ಬತ್ತ ದೂರೊಡ್ದು ಬತ್ತಾಂಡಲ್ಲ ಈ ನೆಕ್ ಕುಂಟದ ಶಾಪು ಬರ್ಪೇರು. ಇನ್ನು ಕಾಮಧೇನು ಪನ್ಪುನ ಒಂಜಿ ಪುದಾರ್ದಿತ್ತಾರೆ ಎಡ್ಡೆ ಒಂಜಿ ಹಿಂದೂ ಧರ್ಮದ ಪ್ರಕಾರ ಈಗ ಭಾರಿ ಆತು ಗೌರವ ಉಂಡು. ಆ ಕಾಮಧೇನು ಪನ್ಪುನ ಒಂಜಿ ಪುದರ್ಗೆ ಭಾರಿ ಆತು ಗೌರವ ಉಂಡು.
ಕಾಮಧೇನು ಟೆಕ್ಸ್ಟೈಲ್ಸ್ ಪನ್ಪುನ ಒಂಜಿ ವ್ಯಾಪಾರ ಮಳಿಗೆನ ಸುರು ಮಲ್ಪೊಡು ಪುದರ್ದ ವಿಚಾರ ಬೊಕ್ಕ ಇತ್ತಿನಿ ಯತೀಶೆರೆಗ್. ಆರೆಗ್ ಇತ್ತೆದ ಒಂಜಿ ಆಸೆ ಎತ್ತವು ಆರ್ನಲ ಎನ್ನಲ ಒಡನಾಟ ಆರ್ನ ಹಿರಿಯ ನಕ್ಲೆಡ್ದು ಎನ್ನ ಹಿರಿಯ ನಕ್ಲೆಡ್ ಮುಟ್ಟದ ಒಡನಾಟ ಬೇತಲ್ಪ ಪೋದು ವ್ಯಾಪಾರ ಮಲ್ತೊಂದಿತ್ತೇರು, ಜೀವನನ ನಡಪ ಒಂದಿತ್ತೇರು. ಆಂಡಲ ಎನ್ನನೇ ಕಾರದ ಮಿತ್ತು ಉಂತೊಡು ಪನ್ಪುನ ಒಂಜಿ ಅಭಿಲಾಷ ಇತ್ತದತ್ತವು. ಸಾಧಾರಣ ಎನಟ ಕೇಂದ್ರ ಶುರು ಮಲ್ತದ ಒಂಜಿ 5-6 ವರ್ಷ ಆಂಡ್. ಆಂಡಲ ಮಾತೆಕಲ ಒಂಜಿ ಕಾಲ ಬರುಡಿಗೆ ಆ ಕಾಲ ಬನ್ನಗ ಮಾತ್ರ ಐಕೆ ಎತ್ತುಂಡು ಒಂದು ಐಕೆ ಪೂರಕವಾದ ನಮ್ಮಿನಂಚಿನ ಗುರು ಹಿರಿಯರ್ನೆಲ್ಲ ದೈವ ದೇವರನ್ನೆಲ್ಲ ಆಶೀರ್ವಾದ ಬೋರ್ಡು. ಅಪಗ ಇಂಚಿತ್ತನ ಕಾಲಘಟ್ಟ ಇತನೇಟ ಪೂರ ಕರಿನ ಪೂರ ಕರಿದು ಪೋಂಡು. ಐಟ್ ಏತ್ ಬಂಗ ಬೈದೇರು, ಏತ್ ಪೊರೆಲ್ದೇರು, ಏತ್ ಮಾತ ಜಾಗೆ ತೂದಾಯಿ ಬೊಕ್ಕ ಇಂಚ ಆತುಂಡಂದು ಅವು ಆ ದೇವರೆಗ್ಲ ಆರೆಗ್ಲ ಗೊತ್ತುಂಡು. ದಾಯೆಪಂಡ ಮುರಾನಿಯವರ ಪಂಡೇರು ಯಾನ್ ಕನಸು ಮನಸ್ಸುಡ್ಲ ಎನ್ನುದು ಈತ್ ಬೇಗ ಬೇಲೆ ಆಪುಂಡು, ಈತ್ ಎಂಕೊಂಜಿ ಸಹಕಾರ ಪರಿಪೂರ್ಣ ಸಹಕಾರ ಆರ್ನ ಈ ಬಿಲ್ಡಿಂಗ್ದ ಒಂಜಿ ಜಾಗೆದಾರ್ನಲ ಎಂಕ್ ಆತ ತಿಕ್ಕೊಂಡು ಪನ್ಪುನ ಎನ್ನುದಿಜ್ಜಾಂಡು ಅಂದು. ಅಪಗ ಅಂದು ಪೂರ ಬನ್ನಾಗ ಐಕ್ ಕಾಲಲ ಬರ್ಪುಂಡು, ಯೋಗಲ ಬರ್ಪುಂಡು, ಐಕ್ ನಮ್ಮ ಪರಿಶ್ರಮಲ ಬೋಡು ಒಂದು.
Bengaluru silk fancy and cotton ಸೀರೆಗಳು, pant and shirts, handlooms, readymade ಬಟ್ಟೆಗಳು ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಬೇಕಾದ ಶಾಲು, ಮುಂಡು, ಧೋತಿ ಸೆಟ್ಟು, ಮಡಿ ಸೆಟ್ಟುಗಳು ಮತ್ತು ಇತರ ವಸ್ತ್ರಗಳು ಹೋಲ್ಸೇಲ್ ಮತ್ತು ರಿಟೇಲ್ ಆಗಿ ನಮ್ಮಲ್ಲಿ ದೊರೆಯುತ್ತದೆ ಎಂದು ಈ ಸಂದರ್ಭ ಪ್ರವರ್ತಕರು ತಿಳಿಸಿದರು. ನೂತನವಾಗಿ ಆರಂಭಗೊಂಡ ಕಾಮಧೇನು ಟೆಕ್ಸ್ಟೈಲ್ಸ್ಗೆ ಮುಡಿಪು ಕುಲಾಲ ಸಂಘದ ಅಧ್ಯಕ್ಷರಾದ ಪುಂಡರೀಕಾಕ್ಷ ಕುಲಾಲ್ ಶುಭ ಹಾರೈಸಿದ್ದಾರೆ.